ನಮಸ್ಕಾರ. ನಾವು ಸಾಧಾರಣ ಮದುವೆ, ಮುಂಜಿ, ಗೃಹ ಪ್ರವೇಶ ಈ ರೀತಿ ಅನೇಕ ಸಮಾರಂಭಗಳಿಗೆ ನಾವು ಹೋಗ್ತೀವಿ. ನಾವು ಹೋಗ್ಬೇಕಾದ್ರೆ ಒಂದು ಗಿಫ್ಟನ್ನು ನಾವು ಕೊಡ್ತೀವಿ. ಗಿಫ್ಟ್ ಕೊಡ್ಬೇಕಾದ್ರೆ ನಮ್ಮ ವಿಪ್ರ ಬಿಸ್ನೆಸ್ ಫೋರಮಿನ ಹೆಮ್ಮೆಯ ಸದಸ್ಯರಾದ ಶ್ರೀ ರಾಮ್ ಪ್ರಸಾದ್ ಅವರು ಈ ರೀತಿ ಅನೇಕ ಗಿಫ್ಟ್ ಐಟಮ್ಗಳು ಮಾಡ್ತಾರೆ. ಈ ರೀತಿಯಾದಂಥ ಒಂದು ಗಿಫ್ಟ್ ಐಟಮ್ಮು ನಾವು ಇಲ್ಲಿ ನಮ್ಮ ಮೆಂಬರನ್ನ ಮನೆಗೆ ಗೃಹ ಪ್ರವೇಶಕ್ಕೆ ಬಂದಿದ್ದೀವಿ. ಈ ರೀತಿ ಒಂದು ಗಿಫ್ಟ್ ಐಟಮ್ ನಾವು ಅವ್ರಿಗೆ ಕೊಡ್ತಾ ಇದ್ದೀವಿ. ಇದೇನೆಂದರೆ ಇದು ಒಂದು ದೀಪ. ಹೇಗೆ ಅಂದರೆ ಕಂಪ್ಲೀಟ್ ಬ್ರಾಸ್ ಇರುತ್ತೆ. ಬ್ರಾಸಲ್ಲಿರುವಂಥ ಒಂದು ಶ್ರೀಚಕ್ರ ಇರುತ್ತೆ. ಅದೇ ರೀತಿ ಬ್ರಾಸಲ್ಲಿ ಗಣೇಶ ಇದೆ. ಹಾಗೆ ಕೆಳಗಡೆ ತಟ್ಟೆ ಒಂದು ಬರುತ್ತೆ, ಅದು ದೀಪ ಹಚ್ಚುವಂಥದ್ದು, ಅದು ಕೂಡ ಕಂಪ್ಲೀಟ್ ಬ್ರಾಸ್ ಇರುತ್ತೆ. ಮೇಲ್ಗಡೆ ಒಂದು ಸ್ಟೀಲ್ ತಟ್ಟೆ ಥರ ಇರುತ್ತೆ. ಅದ್ರ ಮೇಲೆ ಪಚ್ಚಕರ್ಪೂರ ಹಾಕಿ ಪ್ರತಿನಿತ್ಯ ನಾವು ದೀಪ ಹಚ್ಚೋದ್ರಿಂದ ಒಂದು ಪಾಸಿಟಿವ್ ಎನರ್ಜಿ ಎಲ್ಲರ ಮನೆಯಲ್ಲೂ ಮೂಡುತ್ತೆ. ಎಲ್ರಿಗೂ ನಮಸ್ಕಾರ. ಆಗಲೇ ನಾನು ತೋರಿಸಿದಾಗೆ ನಮ್ಮ ವಿಪ್ರ ಬಿಸ್ನೆಸ್ ಫೋರಮಿನ ಹೆಮ್ಮೆಯ ಸದಸ್ಯರಂತ ಶ್ರೀಯುತ ರಾಮ್ ಪ್ರಸಾದ್ ಅವರು ಈ ರೀತಿಯಂಥ ಸುವರ್ಣ ದೀಪವನ್ನು ಸೇಲ್ ಮಾಡ್ತಾರೆ. ಇದರ ವಿಶೇಷತೆ ನಾನು ಆಗಲೇ ಹೇಳಿದಾಗೆ ನೋಡಿ, ಇದು ಮುಂದೆ ಇರುವಂಥದ್ದು ಶ್ರೀಚಕ್ರ, ಹಾಗೆ ಇದು ಬಂದು ಗಣೇಶ, ಇದು ಅಷ್ಟಮಂಗಳ ಚಕ್ರ ಅಂಥೇಳಿ ಈ ರೀತಿಯಂಥ ಮೂರನ್ನ ಈ ಒಂದು ಮೆಟೀರಿಯಲ್ ಮೇಲೆ ಇನ್ಸ್ಟಾಲ್ ಮಾಡಿದರೆ ಇದು ಕಂಪ್ಲೀಟ್ ಬ್ರಾಸ್ ಆಗಿರ್ತದೆ. ಹಾಗೆ ಮೇಲ್ಗಡೆ ನಾವು ನೋಡ್ಬೋದು ಈ ಒಂದು ಪ್ಲೇಟ್, ಕಂಪ್ಲೀಟ್ ಸ್ಟೀಲ್ ಪ್ಲೇಟ್ ಇದು. ಈ ಪ್ಲೇಟ್ನ ಮೇಲ್ಗಡೆ ಇಟ್ಟಿರ್ತಾರೆ. ಇಲ್ಲಿ ನಾವು ಪಚ್ಚ ಕರ್ಪೂರವನ್ನು ಹಚ್ಚುವಂಥದ್ದು. ಇದು ಯಾವ ರೀತಿ ಹಚ್ಚೋದು ಅಂತ ನಾನು ತೋರಿಸ್ತೇನೆ. ಈ ರೀತಿಯಂಥ ಒಂದು ದೀಪ, ಇದು ಒಳಗಡೆ ಎಣ್ಣೆ ನೋಡ್ಬೋದು. ಹಾಗೆ ಎಣ್ಣೆಗೆ ಒಂದು ಬತ್ತಿಯನ್ನು ಮಾಡಿದರೆ ಇದನ್ನು ಈ ರೀತಿ ಒಳಗಡೆ ಇಡುವಂಥದ್ದು. ಅದರ ಮೇಲೆ ಸ್ಟೀಲ್ ಪ್ಲೇಟ್ ಮೇಲೆ ಈ ಒಂದು ಪಚ್ಚ ಕರ್ಪೂರವನ್ನು ಇಲ್ಲಿ ಇಡುವಂಥದ್ದು. ಏನಂದರೆ ಇಲ್ಲಿ ಕೆಳಗಡೆ ಏನೋ ದೀಪ ಇದೆ, ಈ ದೀಪದ ಒಂದು ಶಾಖ ಮೇಲ್ಗಡೆ ಬರುತ್ತೆ, ಇದು ಒಂದು ಹೀಟ್ ಆಗುತ್ತೆ. ಇದರಿಂದ ಪಚ್ಚ ಕರ್ಪೂರ ಕರಗುತ್ತೆ. ಹಾಗೆ ಒಂದು ಫ್ರಾಗ್ರೆನ್ಸ್ ನಮಗೆ ಎಲ್ಲರೂ ಕೂಡ ಗಮ್ ಅಂತ ಒಂದು ಫ್ರಾಗ್ರೆನ್ಸ್ ಬರುತ್ತೆ. ಹಾಗಾಗಿ ನಮ್ಮ ರೂಮು ಅಥವಾ ಹಾಲು, ದೇವ್ರ ಮನೆ ಎಲ್ಲೇ ಇಟ್ಟು ಈ ರೀತಿ ಇಟ್ಟಾಗ ಒಂದು ಪಾಸಿಟಿವ್ ಎನರ್ಜಿ ಖಂಡಿತ ನಾವೆಲ್ಲರೂ ಕೂಡ ಫೀಲ್ ಮಾಡ್ಬೋದು. ಮೊದಲು ಇದು ಈಗ ನಾವು ಈ ಒಂದು ಸುವರ್ಣ ದೀಪವನ್ನು ಹಚ್ಚಿದ್ದೀವಿ. ಅದೇ ರೀತಿ ಮೇಲ್ಗಡೆ ಅದರ ಕರ್ಪ ಪಚ್ಚ ಕರ್ಪೂರವನ್ನು ಮೇಲಿಟ್ಟಿದ್ದೀವಿ. So how do you feel, ಯಾವ ಥರ ಫ್ರಾಗ್ರೆನ್ಸ್ ಅಂತ ಕಾಣುತ್ತೆ?
ಒಳ್ಳೆ ಪರಿಮಳ ಬರ್ತಿದೆ ರೂಮ್ ರೂಮ್ ಬರ್ತಿ, ಪ್ಲಸ್ ಒಂದು ಡಿವೈನ್ ಫೀಲಿಂಗ್.
ಕೇಶವ್, ನಿಮ್ಗೆ ಏನು ಅನ್ಸುತ್ತೆ?
ಕರೆಕ್ಟ್ ಸರ್, ಇದು ಒಂಥರ ಡಿವೈನ್ ಫೀಲಿಂಗ್ ಇದೆ, ಲುಕ್ ತುಂಬ ಚೆನ್ನಾಗಿದೆ, ತುಂಬ ಸುಗಂಧವಾಗಿ ಪರಿಮಳ, ತುಂಬ ಸ್ಮೆಲ್ ತುಂಬ ಚೆನ್ನಾಗಿದೆ ಸರ್. ಒಂಥರ ಆಫೀಸ್ ಎನ್ವಿರಾನ್ಮೆಂಟ್ ಒಂಥರ ಖುಷಿ ಅನಿಸುತ್ತೆ ಸರ್, ತುಂಬ ಚೆನ್ನಾಗಿದೆ.
ಒಂದು ರೀತಿಯಾದ ಪಾಸಿಟಿವ್ ಎನರ್ಜಿ ಕಾಣಿಸುತ್ತೆ.
ಪಾಸಿಟಿವ್ ಎನರ್ಜಿ ಕಾಣಿಸುತ್ತೆ ಡೆಫಿನೆಟ್ಲಿ ಸರ್.
ನೋಡಿ, ಪ್ರಜ್ಞಾದೀಪ ಅಂತ ಆನ್ಲೈನ್ ಕ್ಲಾಸಸ್ ಮಾಡ್ತಾರೆ. ಇವರು ಆರನೇ ಕ್ಲಾಸಿಂದ ಒಂದನೇ ಅಂದರೆ ಸೆಕೆಂಡ್ ಪಿ ಯು ಸಿವರೆಗೂ ಆನ್ಲೈನ್ ಕ್ಲಾಸಸ್ನ ತಗೊಳ್ತಾರೆ. ಬನ್ನಿ, ಇಲ್ಲಿ ಒಂದು ಸುವರ್ಣ ದೀಪವನ್ನು ಇಟ್ಟಿದ್ದಾರೆ, ಬನ್ನಿ ನೋಡೋಣ ಹೇಳಿ. ನಮ್ಮ ಹೆಮ್ಮೆಯ ವಿಪ್ರ ಬಿಸ್ನೆಸ್ ಫೋರಮಿನ ಮೆಂಬರು ಅವರು ಈ ಒಂದು ದೀಪವನ್ನು ಉಪಯೋಗಿಸ್ತಾರೆ. ಸರ್, ಹೇಗೆ ಅನ್ಸುತ್ತೆ ದೀಪ?
ಸರ್, ಇದು ತುಂಬ ಚೆನ್ನಾಗಿದೆ. ಒಂದು ಫಸ್ಟ್ ನಾನು ಒಂದು ತಗೊಂಡು ಯೂಸ್ ಮಾಡಿದೆ.
ಹ್ಞೂ
Especially the fragrance, it's really good. ಒಂದು ಆ್ಯಂಬಿಯನ್ಸ್ ತುಂಬ ಚೆನ್ನಾಗಿ ಕ್ರಿಯೇಟ್ ಆಗುತ್ತೆ ಮತ್ತು ಒಂಥರ ಪಾಸಿಟಿವಿಟಿ ಬರುತ್ತೆ.
ಓಕೆ ಓಕೆ
ಪ್ಲಸ್ ನಾವು ವರ್ಕ್ ಮಾಡೋಕ್ಕೂ ಒಂಥರ it it gives very enthusiastic feeling, ಆ ಒಂದು ಇದು ಬರುತ್ತೆ.
Refreshing ಆಗುತ್ತೆ. Okay
ಬಟ್ ನಾವು ನಾನು ಅಂತಲ್ಲ, ಈಗ ನಮ್ಮ ಬಿಸ್ನೆಸ್ಗೆಲ್ಲ ಬರ್ತಾರಲ್ಲ, once they enter that door, they feel really happy.
okay yes okay
Express they have expressed also ಅದು.
okay
So I really like it and ನಾನು ದಿನ ಯೂಸ್ ಮಾಡ್ತಾ ಇದ್ದೀನಿ, ಮನೆಯಲ್ಲೂ ಯೂಸ್ ಮಾಡ್ತಾ ಇದ್ದೀನಿ ಇದನ್ನು.
okay ಹಾಂ ಸೂಪರ್ ಸರ್, thank you. ಇಲ್ಲಿ ನಮ್ಮ ರಂಗಸ್ವಾಮಿ ಅವರಿದ್ದಾರೆ. ಅವರು ಕೂಡ ವಿಪ್ರ ಬಿಸ್ನೆಸ್ ಸ್ಕೂಲ್ನ ಹೆಮ್ಮೆಯ ಸದಸ್ಯರು. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ತಾವು ಕೂಡ ಸುವರ್ಣ ದೀಪವನ್ನು ಉಪಯೋಗಿಸ್ತಿದ್ದೀರಿ, ಅದು ಹೇಗೆ ಅನ್ಸುತ್ತೆ ಸರ್ ತಮಗೆ?
ತುಂಬ ಚೆನ್ನಾಗಿದೆ. ಒಂದು ಅರೋಮಾ ಏನು ಕೊಡ್ತಾ ಇದೆ ಆ ದೀಪದಿಂದ, ಒಂಥರ ಎನರ್ಜಿ ಕ್ರಿಯೇಟ್ ಆದಂಗೆ ಅನಿಸ್ತಾ ಇದೆ. ಮತ್ತು ಈ ರೂಮ್ ಒಳಗೆ ಬಂದ ಕೂಡಲೇ ಒಂಥರ ಕೆಲಸ ಮಾಡೋದಕ್ಕೆ ಒಂಥರ ಎನರ್ಜಿ ಬಂದಂಗೆ ಆಗ್ತಾ ಇದೆ.
ಹ್ಞೂ
ಪ್ಲಸ್ ಇಲ್ಲಿ ಬಂದವ್ರು ಕೂಡ ಒಂಥರ ಖುಷಿಯಾಗಿ ಒಂದು ಮೀಟಿಂಗ್ ಮಾಡಬೇಕಾದ್ರೂ ಮಾತಾಡಬೇಕಾದ್ರೂ ಅದರದ್ದು ಬರ್ತಾ ಇರೋ ಒಂದು ಎಂತೂಸಿಯಾಸಮ್ಮು, ಅದಕ್ಕೆ ಕೊಡ್ತಾ ಇರೋಂಥ ಒಂದು ಇದು ನಿಜವಾಗ್ಲೂ ಅದು.
ಸೊ ಫ್ರಾಗ್ರೆನ್ಸು ನಿಮಗೆ
ಹೌದು, ನಮಗೆ ಒಂಥರ ಎಫೆಕ್ಟ್ ಆಗಿರೋದು ಗೊತ್ತಾಗುತ್ತೆ.
ಓಕೆ. ಈ ರೀತಿಯಾದಂಥ ಸುವರ್ಣ ದೀಪ ನಮ್ಗೆ ಬೇಕಾದರೆ ನಾವು ಅಗಮ್ಯ ಎಂಟರ್ಪ್ರೈಸಸ್ನ ನಾವು ಸಂಪರ್ಕ ಮಾಡೋಣ. ಈ ರೀತಿಯಾದಂಥ ಒಳ್ಳೆಯ ಪ್ಯಾಕಿಂಗ್ ಕೂಡ ನಮಗೆ ಸಿಗುತ್ತೆ. ಹಾಗೆ ಕೆಳಕಂಡ ನಂಬರ್ಗಳಿಗೆ ನಾವು ಸಂಪರ್ಕ ಮಾಡೋಣ. ಧನ್ಯವಾದಗಳು.